ಸ್ನೇಹಿತರೆ ನಮಸ್ಕಾರ, ನಾನು ಇವತ್ತು ಪ್ರೆಸೆಂಟ್ harapanahalliಯಲ್ಲಿ ಇದ್ದೀನಿ. ಬೀಚಿ ನಾಡು, ನಮ್ಮ ಬೀಚಿಯವರ ನಾಡು ಇದು harapanahalli. harapanahalliಯಲ್ಲಿ ಇದ್ದೀನಿ. ಇಲ್ಲಿ ಯಾಕಪ್ಪ ಇವತ್ತು ಸ್ಪೆಷಲ್ ಆಗಿದ್ದಾರೆ ಅಂತ ನೀವು ಕೇಳ್ಬೋದು. ಆಲ್ರೆಡಿ ನಿಮಗೆ ಗೊತ್ತಾಗಿದೆ ತಮ್ಮನೇಲಿ ನೋಡಿಕೊಂಡು. ಹಿಂದ್ಗಡೆ ನೋಡ್ತಿದ್ರಲ್ಲ, ಆಲ್ರೆಡಿ ಹಿಂದೂ ಮಹಾಗಣಪತಿ, harapanahalliಯಲ್ಲಿರೋ ಒಂದು ಹಿಂದೂ ಮಹಾಗಣಪತಿ ಧ್ವಜ ಕಂಬದ ಆಲ್ರೆಡಿ ಒಂದು ಪೂಜೆನೂ ಕೂಡ ಎಲ್ಲ ಆಗಿದೆ. ಬಟ್ ಇನ್ನೂ ಯಾವುದೇ ರೀತಿಯಾದಂಥ ಒಂದು ಮಂಟಪ ಆಗಿರ್ಬೋದು, ಬೇರೆ ಏನಾದರೂ ಗಣೇಶನ ಕೂರಿಸೋದಕ್ಕೆ ಮಂಟಪ ಅದು ಇದು ಇನ್ನೂ ಏನೂ ರೆಡಿ ಮಾಡ್ತಾ ಇಲ್ಲ, ಇನ್ನೂ ಲೇಟ್ ಆಗ್ಬೋದು ಅಂತ ಅನಿಸುತ್ತೆ. ಪ್ರೆಸೆಂಟ್ ಇವತ್ತು ಡೇಟ್ ಬಂದುಬಿಟ್ಟು ಒಂದು ನಿಮಿಷ ಡೇಟ್ ನೋಡ್ತೀನಿ. ಹಾಂ, 25 ಡೇಟ್ ಇವತ್ತು, ಆಗಸ್ಟ್ 25. ಸೆಪ್ಟೆಂಬರ್ 7ಕ್ಕೆ ganapati ಕೂರಿಸೋದು. ಇನ್ನು ಟೈಮ್ ತೊಗೊಂಡು ಎಲ್ಲ ಒಂದು ಮಂಟಪನ ರೆಡಿ ಮಾಡ್ಬೋದು ಅಂತ ಅನಿಸುತ್ತೆ. ಹಾಗಾಗಿ ಪ್ರೆಸೆಂಟ್ ಇಲ್ಲಿ ತೋರ್ಸೋಕೆ ಬಂದಿದ್ದೀನಿ. ಇದೇ ಈಗೇನು ನೋಡ್ತಿದ್ರಲ್ಲ, ಧ್ವಜ ಕಂಬದ್ದು ಪೂಜೆ ಆಲ್ರೆಡಿ ಆಗಿದೆ. ಬಟ್ ನಾನು ಈ ಪೂಜೆಗೆ ಬಂದಿರೋಕ್ಕಾಗಲಿಲ್ಲ, ಹಾಗಾಗಿ ಜಸ್ಟ್ ಒಂದು ಅಪ್ಡೇಟ್ ಕೊಡೋಣ ಅಂತೇಳಿ ಬಂದಿದ್ದು. harapanahalli ಹಿಂದೂ ಮಹಾಗಣಪತಿ 21 ದಿನಕ್ಕೆ ಹೋಗುತ್ತೋ 27 ದಿನಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ. harapanahalliಯವ್ರು ಯಾರಾದರೂ ಈ video ನೋಡ್ತಾ ಇದ್ದರೆ. ಇಲ್ಲಿ ಹೊರಗಡೆಗೆ ಈ ಕಡೆಗೆ ಬಂದರೆ ಎಲ್ಲ ಆಂಜನೇಯ ದೇವಸ್ಥಾನ ಇದು. ಮೇನಾಗಿ ಆ ಕಡೆನೇ ಹಿಂದೂ ಮಹಾಗಣಪತಿ ಕುಂದಿರ್ಸೋದು. ಜಾಗ ಸ್ವಲ್ಪ ಚಿಕ್ಕದಾಗ್ಬೋದು ಅಂತ ಅನಿಸುತ್ತೆ. ಬಟ್ಟು ಇಲ್ಲಿ harapanahalliಯಲ್ಲಿ ಮೋಸ್ಟ್ ಸೂಟ್ ಆಗೋ ಪ್ಲೇಸು ಹಿಂದೂ ಮಹಾಗಣಪತಿ ಕೂರ್ಸೋಕ್ಕೆ ಇದೆ. ಹಂಗಾಗಿ ಇಲ್ಲೇ ಕೂರಿಸ್ತಾರೆ. ಆ ಕಡೆ ನೋಡಿದರೆ ಅದು SSS Jain college ಅಲ್ಲೇ ಇರೋದು. ಸ್ನೇಹಿತರೆ, ಇದುವರೆಗೂ ಒಂದು ಸ್ಮಾಲ್ ಅಪ್ಡೇಟು ಹಿಂದೂ ಮಹಾಗಣಪತಿ harapanahalliದು. ಇನ್ನೂ ಏನೂ ರೆಡಿ ಆಗಿಲ್ಲ. ನಾನೇನಾದರೂ ಇನ್ನೂ ಸ್ವಲ್ಪ ರೆಡಿ ಆಗೋದ್ರೊಳಗಡೆ ಬಂದೆ ಅಂತ ಹೇಳಿದರೆ ರೆಡಿ ಆಗೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ganapati ಕೂರಿಸಿದ ಮೇಲೂ ಕೂಡ ಒಂದು ಹಿಂದೂ ಮಹಾಗಣಪತಿ harapanahalliದು ಒಂದು ಅಪ್ಡೇಟ್ನ ಕೊಡ್ತೀನಿ. ಓಕೆ, ಇಷ್ಟು ಹೇಳ್ತಾ ಈ video ನ ಇಲ್ಲಿಗೆ ಎಂಡ್ ಮಾಡೋಣ. Thank you so much, bye.